ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಏನೇನು ಹಬ್ಬದಾಗಿ ಮಾಡ್ತಾ ಇರ್ತೀವಿ ನಾವು, ಬೇವಿನ ಸೊಪ್ಪು ತಂದು, ಈ ಥರ ಹೂವು ಇರೋದು ತಂದು, ಮಾವಿನ ತೋರಣ ಎಲ್ಲ ಕಟ್ಟಿ ನೋಡ್ತಾ ಇರ್ಬೋದು. ನಾನು ಬೇವಿನ ಸೊಪ್ಪು ಈ ಥರ ಹೂವು ಇರೋದು ತಂದು ಹೂವು ಎಲ್ಲ ಬಿಡಿಸ್ಕೊಳ್ಬೇಕು. ಹೂವು ಬಿಡಿಸ್ಕೊಂಡು ಇದು ಈ ಕಾಲದಾಗ ಎಲ್ಲ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದಾರೆ ಪದ್ಧತಿ, ಅದನ್ನು ನಾವು ಅಳವಡಿಸ್ಕೊಂಡು ಆಚರಿಸ್ಕೊಂಡು ಹೋದರೆ ಎಲ್ಲದಕ್ಕೂ ಒಳ್ಳೆಯದು. ಈ ಥರ ಮಾವಿನ ತೋರಣ ಕಟ್ಟೋದ್ರಿಂದ ಹಿಂದಿನ ಕಾಲದಲ್ಲಿ ಎಷ್ಟು ತಾನೇ ಅವರು ತಲೆ ಓಡಿಸಿ ಇದು ಮಾಡಿರ್ತಾರೆ ನೋಡು. ಬಿಸಿಲಿನ ಬೇಗೆಯನ್ನು, ತಂಪು ಬಿಸಿಲಿನ ಕಿರಣಗಳನ್ನ ತಡೆಗಟ್ಟೋಕ್ಕೆ ಮಾವಿನ ತೋರಣ ಬಾಗಿಲಿಗೆ ಕಟ್ತಿದ್ರು. ಇವಾಗ ನಾನು ಬೇವಿನ ಸೊಪ್ಪು ಹಾಕಿ ನೀರು ಕಾಸಾಕಿಟ್ಟಿದ್ದೆ ಬಿಸಿನೀರನ್ನಾಗೆ. ನಮ್ಮ ಮನೆಯವ್ರು ಇನ್ನೂ ಮಲಗಿದ್ದಾರೆ. ಅವರು ಎದ್ದ ತಕ್ಷಣ ಅವ್ರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಓಕೆ ನೋಡಿರಿ, ನಾನು ಇವಾಗ ಎಳ್ಳೆಣ್ಣೆ ಹಚ್ಚುತ್ತೀನಿ ಅವ್ರಿಗೆ. ಎಳ್ಳೆಣ್ಣೆ ಇದು ತಂದು ಎಳ್ಳೆಣ್ಣೆ ಹಚ್ಚಿ ಮತ್ತು ಶೀಗೆಕಾಯಿ ಪೌಡ್ರಿಂದ ಎಳ್ಳೆಣ್ಣೆ ಈ ಥರ ಹಾಕ್ಕೊಂಡಿದ್ದೀನಿ ಬೌಲ್ನಾಗೆ. ಶೀಗೆಕಾಯಿ ಪೌಡ್ರಿದ್ದ ಸ್ನಾನ ಮಾಡಿಸ್ಬೇಕು. ಅಂಟವಾಳದ ಕಾಯಿ, ಶೀಗೆಕಾಯಿ, ಇದಕ್ಕೆ ಎಣ್ಣೆ ಜಿಡ್ಡು ಹೋಗ್ಬೇಕಂತಂದರೆ ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಟರೆ ಅಭ್ಯಂಗ ಸ್ನಾನ ಅಂತಾರೆ. ನಾನು ಈ ಕಡೆ ಹಾಲು ಕಾಯಿಲಿಕ್ಕಿಟ್ಟಿದ್ದೀನಿ. ಹಾಲು ಕಾಯಲಿಕ್ಕೆ ನಾನು ಹರ್ಬಲ್ ಟೀ ಕುಡಿಯೋದು. ಹರ್ಬಲ್ ಟೀ ಅಂತಂದರೆ ನ್ಯಾಚುರಲ್ಲಾಗಿ ಇದನ್ನು ಕಿತ್ಕೊಂಡು ಬರ್ತೀನಿ. ಯಾವುದು? ಪೇರಲ ಚಿಗುರಿ ಕುಡಿ, ನಾಲ್ಕು ನಾಲ್ಕು ಕುಡಿ ನಿಮ್ಗಾಗಲೇ ತೋರಿಸಿದ್ದೀನಿ. ಪೌಡ್ರ್ ಮಾಡೋದು ಯಾವ ರೀತಿ ಮಾಡ್ಬೋದಂತ ತೋರಿಸಿದ್ದೀನಿ. ಆ ವಿಡಿಯೋ ಇದೆ, ನೀವು ನೋಡ್ಬೋದು, ನಮ್ಮ ಸರ್ಚ್ ಮಾಡಿ. ನಾನು ಬೆಲ್ಲ ಹಾಕ್ತೀನಿ, ಆರ್ಗ್ಯಾನಿಕ್ ಬೆಲ್ಲ. ಮೊದಲಿಗೆ ಒಂದು ಸ್ವಲ್ಪನ ನೀರು ಹಾಕ್ತೀನಿ. ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು. ನಾನು ಈ ಸದ್ಯಕ್ಕೆ ಇಬ್ಬರಿಗೆ ಮಾಡ್ತಿದ್ದೀನಿ, ಎಲ್ಲರೂ ಊರಿಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ಇಬ್ಬರಿಗೆ ಮಾಡ್ತಿದ್ದೀನಿ. ಮತ್ತು ನಾನು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊತೀನಿ. ನಾವು ಟೀ ಪುಡಿನೂ ಎಲೆ ತಾನೇ ಕಿತ್ತು ಮಾಡೋದು ಒಣಗಿಸಿ, ಅದೇ ರೀತಿಯೇ ಇದನ್ನು ಮಾಡಿದರೆ ಇದರಲ್ಲಿ ನಾವು ಏಲಕ್ಕಿ ಪುಡಿ ಮಿಕ್ಸ್ ಮಾಡಿದರೆ ಮುಗೀತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೂ ಒಂದು ಮಿಕ್ಸ್ ಮಾಡಬೇಕು. ಯಾವುದು ಇದು ತಂಗಡಿ ಹೂವು ಅಂತಾರಲ್ಲ, ಒನ್ನಂಬ್ರೆ ತಂಗಡಿ ಹೂವು ಅಂತಾರೆ. ಅದನ್ನು ತಂದು ನೆರಳಲ್ಲಿ ಒಣಗಿಸಿ, ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಒಣಗಿಸ್ಬಾರ್ದು. ಇದನ್ನು ನೋಡಿ ಚೆನ್ನಾಗಿ ಮಳಸ್ಬೇಕು, ಬೆಲ್ಲ ಹಾಕಿ ಮೆಳಸಿ ಆಮೇಲೆ ಹಾಲು ಹಾಕಿ ಟೀ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ನಾವು ಟೀ ಕುಡಿದ್ರೆ ಆ್ಯಸಿಡಿಟಿ ಮತ್ತು ಗ್ಯಾಸ್ಟ್ರಿಕ್ ಅಂತಾರಲ್ಲ, ಅಸಿಡಿಟಿ, ಎದೆ ಉರಿ ಎಲ್ಲ ಆಗ್ತಿರುತ್ತೆ.
ನಾವು ಅದಕ್ಕಾಗಿ ಈ ಥರ ಟೀ ಕುಡಿಬಾರ್ದು. ಆ ಥರ ನಾವು ಇದೇ ಥರನೇ ನಾನು ಕುಡಿಯೋದು. ಆಗಲೇ 4 ವರ್ಷ 4 ವರ್ಷದಿಂದ ಇದೇ ಟೀನೇ ಕುಡ್ಕೊಳ್ತಾ ಬಂದಿರೋದು. ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತಾ ನೀವೂ ಇದೇ ಅಳವಡಿಸ್ಕೊಳ್ರಿ. ನೋಡಿರಿ, ಸೇಮ್ ಟೀ ನಾವು ಟೀ ಹೆಂಗೆ ಸೋಸ್ದಾಗಿರುತ್ತೆ. ನಾನು ಅದೇನೇ ಹೇಳಿದ್ದೀನಲ್ಲ, ಏಲಕ್ಕಿ ಪುಡಿ, ಪೇರ್ಲೆ ಹಣ್ಣಿಂದು ಮತ್ತು ಒನ್ನಂಬ್ರೆ ಹೂವಿಂದು ಮಿಕ್ಸ್ ಮಾಡಿ ನೀವು ಟೇಸ್ಟ್ ಮಾಡಿರಿ. ಆಮೇಲೆ ನಾನು ಹೇಳ್ತಾ ಹೋಗ್ತಿದ್ದೆ, ಹಿಂದಿನ ಕಾಲದ ನಮ್ಮ ಪೂರ್ವಜರು ಏನಕ್ಕಾಗಿ ತೋರಣ, ಮಾವಿನ ತೋರಣ ಕಟ್ತಿದ್ರು. ಬಿಸಿಲಿನಲ್ಲಿ ತಾಪ ಹೆಚ್ಚಾಗಿರುತ್ತೆ, ಅದನ್ನು ತಡೆಗಟ್ಟೋ ಶಕ್ತಿ ಅದಕ್ಕಿರುತ್ತೆ, ತಂಪು ಕೊಡುತ್ತೆ. ನೀವು ಮಾಮೂಲಿ ಇದ್ದಾಗ ನೋಡಿರಿ, ಮಾವಿನ ತೋರಣ ಕಟ್ಟಿದರೆ ಎಷ್ಟೊಂದು ಹಿತವಾಗಿರುತ್ತೆ ಮಾವಿನ ತೋರಣ, ಬೇವಿನ ಸೊಪ್ಪು ಅದೆಲ್ಲ. ಅದು ಒಂದು ಕಾರಣ ಇದೆ. ಹಿಂದಿನ ಕಾಲದಲ್ಲಿ ನಮ್ಮ ತಲೆಮಾರಿನಲ್ಲಿಂದ ನಡೆಸ್ಕೊಂಬಂದಿರೋದನ್ನ ಇವಾಗ ಅದನ್ನು ಮುಂದುವರಿಸ್ಕೊಂಡು ಹೋದರೆ ಒಳ್ಳೆಯದು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹಬ್ಗಳ್ನೇ ಮಾಡೋದು ಕೈ ಬಿಟ್ಟು ಬಿಡ್ತಾರೆ ಇವಾಗ. ಏನಿಲ್ಲ, ಅವ್ರವ್ರ ಮನೆಯಲ್ಲಿ ಊಟ ಮಾಡೋದು, ಅಡುಗೆ ಮಾಡಿ, ದಿನ ಇದ್ದಿದ್ದೇ ಮಾಮೂಲು. ನಾವು ಯಾವಾಗ ನೆನೆಸ್ಕೊತೀವೋ ಅವಾಗ ಮಾಡ್ತೀವಿ ಬಿಡು, ಅದೇನು ವಿಶೇಷ ಹಂಗೆ ಹಿಂಗೆ ಅಂತಾರೆ. ಇಲ್ಲ, ನಾವು ನಡೆಸ್ಕೊಂಬಂದಿರೋದನ್ನ ಅಚ್ಚುಕಟ್ಟಾಗಿ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಇವಾಗ ನೋಡಿರಿ, ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಯಾತಕ್ಕಾಗಿ ಅವ್ರದ್ದಷ್ಟು ತಲೆ ನಮಗಿಲ್ಲ ಫ್ರೆಂಡ್ಸು, ಅದನ್ನು ಉಳಿಸ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಆ ಥರ ಒಣಗಿ ಈ ಥರ ಕಟ್ಟಿರ್ತಾರಲ್ಲ ಮಾವಿನ ತೋರಣ, ಇದನ್ನು ನೋಡಿರಿ ಎಷ್ಟು ತಂಪು ಕೊಡುತ್ತೆ ಮನೆಗೆ. ಬಾಗಿಲಿಗೆ ಹಿಂಗೆ ಕಟ್ಟರೆ ನಮ್ಮ ಕಿರಣ, ಬಿಸಿಲಿನ ಕಿರಣಗಳನ್ನು ಎಲ್ಲ ಹಿಡ್ದಿಡುತ್ತೆ. ಟೋಟಲಿ ಎಲ್ಲದನ್ನು ಪೂಜೆ ಆಯಿತು, ಮಾವಿನ ತೋರಣ ಎಲ್ಲ ಕಟ್ಟಿದ್ದು. ಅವು ಯಾತಕ್ಕಾಗಿ ಅಂದರೆ ಮಾವಿನ ತೋರಣ ಕಟ್ಟಿದ ಮೇಲೆ ಒಣಗಿರುತ್ತಲ್ಲ, ಅದು ಅದರಿಂದ ನೆರಳಲ್ಲೇ ಒಣಗಿರುತ್ತೆ, ಅದರ ಅಂಶ ಔಷಧಿ ಅಂಶ ಇರುತ್ತೆ ಫ್ರೆಂಡ್ಸ್ ಅದರಲ್ಲಿ. ಯಾಕಂದರೆ ಅದನ್ನು ಎಲ್ಲದನ್ನು ಬಾಣಲೆ, ಒಂದು ಕಬ್ಬಿಣದ ಬಾಣಲೆ ಹುರಿದ್ಬಿಟ್ಟು ಗಾಯ, ಎಮರ್ಜೆನ್ಸಿ ಗಾಯ ಆಗಿರುತ್ತಲ್ಲ, ಅದಕ್ಕೆ ಹಚ್ಚುತ್ತಿದ್ರಂತೆ. ಕೊಬ್ಬರಿ ಎಣ್ಣೆಲ್ಲ ಅಥವಾ ಎಳ್ಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚುತ್ತಿದ್ರಂತೆ. ಎಳ್ಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಚ್ಚಿದರೆ ತುಂಬಾ ಒಳ್ಳೆಯದು, ಗಾಯ ಬೇಗ ಹೀಲಾಗ್ತಿತ್ತಂತೆ ಎಳ್ಳೆಣ್ಣೆಗೆ. ಮತ್ತು ತಿರ್ಗಾ ಅದ್ರ ಕಡ್ಡಿ ಬಿಸಾಡ್ತಿರ್ಲಿಲ್ಲಂತೆ. ಅದನ್ನು ನೆರಳಲ್ಲಿ ಒಣಗಿದ್ದಾಗ ಕಡ್ಡಿ ಇರುತ್ತಲ್ಲ, ಸೊಪ್ಪು ಇರುತ್ತಲ್ಲ, ಅದನ್ನು ಹಲ್ಲುಜ್ಜೋಕ್ಕೆ ನಮಗೆ ಮಾಡ್ಕೊಳೋರಂತೆ. ಹಲ್ಲು ತುಂಬಾ ನಮ್ಮ ಕಂಠ ಶುದ್ಧಿ ಆಗುತ್ತಂತದು. ಕಂಠ ಶುದ್ಧಿ ಆಗೋದಲ್ಲದೆ ಹಲ್ಲುನೂ ಚೆನ್ನಾಗಿ ಇರ್ತಾವಂತ. ಹಿಂದಿನ ನಮ್ಮ ಹಿರಿಯರು ಹಂಗೆ ಮಾಡ್ಕೊತ ಬರ್ತಿದ್ರು. ಅದು ಮನೆಗೆ ತಂಪು ಕೊಡೋದಲ್ಲದೆ ನಮ್ಗೆ ಔಷಧಿ ಗುಣವಾಗಿಯೂ ಕೆಲಸ ಮಾಡ್ತಿತ್ತು. ಅದರಿಂದ ಕಂಡುಹಿಡ್ದಿದ್ರು. ತಕ್ಷಣ ಮನೆಯಲ್ಲಿ ಯಾರನ್ನೋ ಮಕ್ಕಳು ಏನಾನ ಬಿದ್ದರೆ ಆಯಿಂಟ್ಮೆಂಟು ಮೊದಲೆಲ್ಲ ಇರ್ತಿರ್ಲಿಲ್ಲಂತೆ. ಅದೇ ಎಲೆನ ಕಿತ್ಕೊಳಾರಂತೆ, ಬಾಣಲೆಯಲ್ಲಿ ಹುರಿದ್ಬಿಟ್ಟು ಅದನ್ನು ಎಳ್ಳೆಣ್ಣೆಯಲ್ಲಿ ಕಲಸಿ ಅದನ್ನು ಹಚ್ಬಿಟ್ರೆ ಎರಡೇ ದಿನಕ್ಕೆ ಹೀಲಾಗ್ಬಿಡೋದಂತೆ ಗಾಯ. ಇದಕ್ಕೆ ಇವಾಗೂ ನೀವು ಟ್ರೈ ಮಾಡ್ಬೋದು ಫ್ರೆಂಡ್ಸ್ ಅದು. ಮತ್ತು ಅದನ್ನು ಅದು ನಮಗೆ ಹಲ್ಲುಜ್ಜೋಕ್ಕೆ ಅದೇ ರೀತಿಯೇ ಸುಟ್ಬಿಟ್ಟು, ಕಡ್ಡಿನ ಸುಟ್ಬಿಟ್ಟು ಇಜ್ಜಲು ತಗೊಳೋದು. ಇದನ್ನು ಎಲೆ ಇರುತ್ತಲ್ಲ, ಈ ಎಲೆನ ಬಾಡಿರುತ್ತೆ, ಒಣಗಿರುತ್ತಲ್ಲ, ಅದನ್ನು ತೆಗೆದ್ಬಿಟ್ಟು ನಾವು ಹಲ್ಲುಜ್ಜೋಕ್ಕೆ ಮಾಡಿದರೆ ತುಂಬಾ ಹಲ್ಲೂ ಗಟ್ಟಿಯಾಗಿ ಇರೋದಲ್ಲದೆ ಹೊಳಪು ಇರ್ತವೆ, ಯಾವುದೇ ಇದನ್ನು ಬರಲ್ಲ. ನೋಡಿ, ಕರೆಂಟ್ ಹೋಗಿ ಬರೋದು ಬರ್ತದೆ. ಒಟ್ಟಿನಲ್ಲಿ ಸಾರಿ ಫ್ರೆಂಡ್ಸ್, ಒಟ್ಟಿನಲ್ಲಿ ನಾವು ಹಿಂದಿನ ಕಾಲದಲ್ಲಿ ಏನೇನು ನಡೆಸ್ಕೊಂಬಂದಿರ್ತಾರೆ ಪದ್ಧತಿಯನ್ನು ಅನುಸರಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಅದನ್ನು ಅಳವಡಿಸ್ಕೊಂಡು ಹೋಗ್ಬೇಕು. ಇವಾಗಂತೂ ಯಾರು ಮಾವಿನ ತೋರಣನೂ ಕಟ್ಟೋಕ್ಕೇ ಇದು ಮಾಡಿಬಿಡ್ತಾರೆ, ಎಲ್ಲ ಆರ್ಟಿಫಿಷಿಯಲ್ ತಂದು ಹೂವು ಅವೆಲ್ಲ ಹಾಕ್ಬಿಡ್ತಾರೆ ಫ್ರೆಂಡ್ಸು. ಅದು ತುಂಬಾ ಬೇಜಾರಾಗುತ್ತೆ. ಹಿಂದಿನ ಕಾಲದವ್ರಿಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತಾರೆ. ಅವರಷ್ಟು ಟ್ಯಾಲೆಂಟ್ ಯಾರಿಗೂ ಗೊತ್ತಿಲ್ಲ. ಇವಾಗ ನಾಡಿ ಹಿಡ್ದೇನೆ ಹೇಳ್ತಿದ್ರಂತೆ ಅವಾಗ. ಯಾರಾದ್ರೂ ಏನಾದ್ರೂ ಅವ್ರಿಗೆ ಹುಷಾರಿಲ್ಲದಂಗಾದರೆ ಬರೀ ನಾಡಿ ಹಿಡ್ದೇ ಹೇಳೋರಂತೆ. ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ವಾತ ಪಿತ್ತ ಕಫ ಇರೋದು ವಿತಿನ್ ಅದು ಹೋಗಲಿ ಫ್ರೆಂಡ್ಸ್. ಅದು ಇವಾಗ ಪ್ರೆಗ್ನೆಂಟ್ ವುಮೆನ್ಸ್ ಯಾವ ಅವ್ರಿಗೆ ಬರೀ ನಾಡಿ ಹಿಡ್ದೇ ಹೇಳ್ತಾರೆ. ಇವಾಗೆಲ್ಲ ಬಂದುಬಿಟ್ಟಿದ್ದಾವೆ, ಟೆಸ್ಟ್ ಮಾಡಿ, ಆ ಟೆಸ್ಟ್ ಇಡೀ ಬಾಡಿ ಟೆಸ್ಟ್ ಮಾಡು, ಎಲ್ಲದನ್ನು ಕಾಯಿಲೆನೇ ಯಾರು ನಾಡಿ ಹಿಡ್ದು ಹೇಳ್ತಾರೋ ಅವರೇ ನಿಜವಾದ ಡಾಕ್ಟ್ರು ಅಂತ ಹೇಳ್ಬೋದು. ನಮ್ಮ ಡಾಕ್ಟ್ರಕ್ಕಿಂತ ಹೆಚ್ಚು ಕಲ್ತಿರೋದಂದರೆ ಅವ್ರು ಹಿಂದಿನ ಕಾಲದವ್ರಲ್ಲಿ ಪ್ರತಿಯೊಬ್ಬರಲ್ಲಿ ಎಷ್ಟು ಟ್ಯಾಲೆಂಟ್ ಐತೆ ಅಂತ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಂದೂ ಸಸ್ಯಗಳ ಮಹತ್ವನೂ ಗೊತ್ತು. ಇವಾಗಿನ ಜನ್ರೇಷನ್ನವ್ರಿಗೆ ಯಾವುದು ಮಾವಿನ ಎಲೆ ಕಿತ್ಕೊಂಡು ಬರೋಗಂದರೆ ಯಾವುದೋ ಎಲೆ ಕಿತ್ಕೊಂಡು ಬಂದುಬಿಡ್ತಾರೆ. ಬೇವಿನ ಸೊಪ್ಪಂದ್ರೂ ಗೊತ್ತಿಲ್ಲ, ಮಾವಿನ ಸೊಪ್ಪಂದ್ರೂ ಗೊತ್ತಿಲ್ಲ ಇವಕ್ಕೆ. ಇವಾಗಿನವಕ್ಕೆ ಯಾವುದೋ ಕಿತ್ಕೊಂಡು ಹೋದರೆ ಯಾವುದೋ ಕಿತ್ಕೊಂಬಂದ್ಬಿಡ್ತಾರೆ. ನುಗ್ಗೆ ಸೊಪ್ಪು ಕಿತ್ಕೊಂಬರೋಗಂದರೆ ಹೋಗಿ ಇದೇನೋ ಕಿತ್ಕೊಂಬಂದ್ಬಿಟ್ಟಿದ್ರು ಸೆಡೆ ಸೊಪ್ಪನ್ನ. ಮತ್ತು ಸೊಪ್ಪು ಕಿತ್ಕೊಂಬರಂದರೆ ಅಂಟಿಂದು ಕುಡಿ ಕುಡಿ ಇರುತ್ತಲ್ಲ, ಅದನ್ನೆಲ್ಲ ಕಿತ್ಕೊಂಬಂದ್ಬಿಟ್ಟಿದ್ರು. ಇವಾಗಿನವ್ರಿಗೆ ಏನೂ ಗೊತ್ತಾಗಲ್ಲ. ಏನು ಮಾಡಬೇಕು ಫ್ರೆಂಡ್ಸ್, ಇದನ್ನು ಅಳವಡಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ನಿಮಗೆ ಆದಷ್ಟು ಮಟ್ಟಿಗೆ ಈ ವಿಡಿಯೋ ಲೈಕ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ.